ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಡಿವೈಎಫ್ಐ ರಾಜ್ಯ ಸಮ್ಮೇಳನದ ನಿಮಿತ್ತವಾಗಿ ಧ್ವಜಾರೋಹಣ. ಸಾಮರಸ್ಯ ಉದ್ಯೋಗ ಹಾಗೂ ಘನತೆಯ ಬದುಕಿಗಾಗಿ ಎಂಬ ಘೋಷಣೆಯಡಿ ಡಿವೈಎಫ್ಐ ಹನ್ನೆರಡನೆಯ ರಾಜ್ಯ ಸಮ್ಮೇಳನವು ಮೂರು ದಿನಗಳ ಕಾಲ ಮಂಗಳೂರಿನಲ್ಲಿ ನಡೆಯುತ್ತಿರುವುದು ಭಾಗವಾಗಿ ಇಂದು ದಾಂಡೇಲಿಯಲ್ಲಿ ಡಿವೈಎಫ್ಐ ಶ್ವೇತ ಪತಾಕೆಯ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಿತು. ಸರ್ವರಿಗೂ ಶಿಕ್ಷಣ, ಸರ್ವರಿಗೂ ಉದ್ಯೋಗ ಎಂಬ ಘೋಷಣೆ ಅಡಿಯಲ್ಲಿ ಶಿಕ್ಷಣ ಮತ್ತು ಉದ್ಯೋಗ ಮೂಲಭೂತ ಹಕ್ಕಿಗಾಗಿ ಕರ್ನಾಟಕ ರಾಜ್ಯದಲ್ಲಿ ಯುವಜನರ ನಡುವೆ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಸುದೀರ್ಘವಾದ ಚಳುವಳಿಯನ್ನು ಕಟ್ಟುತ್ತಾ ಬಂದಿದೆ. ದೇಶದ ಸ್ವಾತಂತ್ರ್ಯ ಚಳುವಳಿಯ ಆಶಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಸಾರ್ವಭೌಮತೆಗಾಗಿ ಹಾಗೂ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಮತ್ತು ಸಂಗಾತಿಗಳ ನೈಜ ವಾರಸುದಾರಿಕೆಯನ್ನು ಮುಂದುವರೆಸಿರುವ ಹೆಮ್ಮೆ ಡಿವೈಎಫ್ಐ ಸಂಘಟನೆಯದ್ದಾಗಿದೆ. ರಾಜ್ಯ ಹಾಗೂ ದೇಶದಲ್ಲಿ ಜಾತೀಯತೆ, ಕೋಮುವಾದ ಹಾಗೂ ಅನೈತಿಕತೆಗೆ ಎದುರಾಗಿ ದೇಶದ ಐಕ್ಯತೆ, ಸಮಗ್ರತೆ, ಸೌಹಾರ್ದತೆ, ಜಾತ್ಯತೀತತೆ ಮೌಲ್ಯಗಳ ರಕ್ಷಣೆಗಾಗಿ ಡಿವೈಎಫ್ಐ ಅಗಣಿತ ತ್ಯಾಗ ಬಲಿದಾನಗಳ ಮೂಲಕ ನೈಜ ದೇಶಪ್ರೇಮಿ ಯುವಜನ ಸಂಘಟನೆಯಾಗಿದೆಯಲ್ಲದೆ ದೇಶದ ಯುವಜನರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಉದ್ಯೋಗ, ಶಿಕ್ಷಣ ಮೂಲಭೂತ ಹಕ್ಕಾಗಲು ಯುವಜನರ ಮಧ್ಯೆ ನಿರಂತರವಾಗಿ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಿದೆ. ಪ್ರಸ್ತುತ ರಾಜ್ಯ, ದೇಶದಲ್ಲಿ ಯುವಜನರು ಉದ್ಯೋಗ ದೊರೆಯದೆ ನಿರುದ್ಯೋಗಿಗಳು ಹೆಚ್ಚಳವಾಗಲು ಸರ್ಕಾರಗಳ ನೀತಿಗಳು ನೇರ ಕಾರಣಗಳಾಗಿವೆ. ದೇಶದ ಬಹುದೊಡ್ಡ ಮಾನವ ಸಂಪನ್ಮೂಲವಾದ ಯುವಜನರ ನೈಜ ಸಮಸ್ಯೆಗಳನ್ನು ಮರೆಮಾಚಿ ಅವರನ್ನು ಜಾತಿ, ಧರ್ಮಗಳ ವಿಷಯ ಮುಂದಿಟ್ಟುಕೊಂಡು ಭಾವನಾತ್ಮಕವಾಗಿ ಹೊಡೆದಾಡುವ ನೀತಿ ಅನುಸರಿಸುತ್ತಿದ್ದಾರೆ. ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಾಮರಸ್ಯ, ಉದ್ಯೋಗ ಹಾಗೂ ಘನತೆಯ ಬದುಕಿಗಾಗಿ ಎಂಬ ಘೋಷಣೆಯಡಿ ಡಿವೈಎಫ್ಐ ಹನ್ನೆರಡನೆಯ ರಾಜ್ಯ ಸಮ್ಮೇಳನವು ಮೂರು ದಿನಗಳ ಕಾಲ ಮಂಗಳೂರಿನಲ್ಲಿ ನಡೆಯುತ್ತಿದೆ.
ಜಾನಮ್ ಅವರು ಧ್ವಜಾರೋಹಣೆಯನ್ನು ನೆರವೇರಿಸಬೇಕಂತ ವಿನಂತಿ.
ಬರ್ರಿ ಬರ್ರಿ ಇಬ್ರು ಬರ್ರಿ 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 ಇಬ್ರು. ಯಾಕಡೆ?
ಯಾವ್ದು?
ಇಂಕ್ಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ರಾಷ್ಟ್ರ ರಾಜ್ಯ ಸಮ್ಮೇಳನ ನಿಮಿತ್ತವಾಗಿ ಧ್ವಜಾರೋಹಣ ಯಶಸ್ವಿಯಾಗಲಿ. ಇಂಕ್ಲಾಬ್ ಜಿಂದಾಬಾದ್.
ಬಂದ್ ಬಂದ್ ಬಂದ.
ಹಾಂ.
ಸಂಗತಿಗಳ ಸ್ವಲ್ಪ ಈ ಕಡೆ ಬನ್ನಿ. ಇದು ಡಿವೈಎಫ್ಐನ ರಾಜ್ಯ ಸಮ್ಮೇಳನದ ನಿಮಿತ್ತವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಧ್ವಜಾರೋಹಣನ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ದಾಂಡೇಲಿ ನಗರದಲ್ಲಿ ಮತ್ತು ಜಿಲ್ಲೆಯ ವಿವಿಧ ಭಾಗದಲ್ಲಿ ಇವತ್ತು ಧ್ವಜಾರೋಹಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಧ್ವಜಾರೋಹಣೆ ಮಾಡುವ ಮುಖಾಂತರ ಇವತ್ತು ದೇಶದ ನಿರುದ್ಯೋಗ, ಉದ್ಯೋಗ ಸೃಷ್ಟಿ, ಕೋಮುವಾದ ಮತ್ತೆ ಜನರನ್ನ ಬಾಧಿಸುವಂತ ಹಲವು ಸಮಸ್ಯೆಗಳ ಕುರಿತಂತೆ ರಾಜ್ಯ ಸಮ್ಮೇಳನದಲ್ಲಿ ಇವತ್ತು ಮೂರು ದಿನಗಳ ಕಾಲ ಮಂಗಳೂರಲ್ಲಿ ನಡೆಯುವಂಥ ಸಮ್ಮೇಳನದಲ್ಲಿ ಇವತ್ತು ಚರ್ಚೆಯನ್ನ ಕೈಗೊಳ್ಳುವ ಮುಖಾಂತರ ಇವತ್ತು ರಾಜ್ಯದಲ್ಲಿ ಯುವಜನ ಚಳುವಳಿಯನ್ನ ಬಲಿಷ್ಠಪಡಿಸಿ ಇವತ್ತು ನಾಡಿನ ಸಮಸ್ಯೆಗಳನ್ನ ನಿವಾರಣೆಗೆ ಒಂದು ಯುವಜನ ಚಳುವಳಿ ಒಂದು ಪರಿಣಾಮಕಾರಿ ಅಂತ ಹೋರಾಟಗಳನ್ನ ಮಾಡುವ ನಿಟ್ಟಿನಲ್ಲಿ ಯುವಜನ ಚಳುವಳಿಯನ್ನ ಕಟ್ಟಬೇಕು. ಡಿವೈಎಫ್ಐನ ಸಮ್ಮೇಳನವನ್ನ ಒಂದು ನಾಂದಿಯ ಹಾಡುವ ರೀತಿಯಲ್ಲಿ ಇವತ್ತು ಮಂಗಳೂರಂತ ಪ್ರದೇಶದಲ್ಲಿ ನಡೀತಾ ಇದೆ. ಇದಕ್ಕೆ ಉದ್ಘಾಟಕರಾಗಿ ನೀವೆಲ್ಲ ನಿಮಗೆಲ್ಲ ಗೊತ್ತಿದ್ದಂಗೆನೆ ಜನ ನ್ಯಾಯಮೂರ್ತಿಗಳಾದಂಥ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೇನೆ ಡಿವೈಎಫ್ಐನ ಆಲ್ ಇಂಡಿಯಾ ಅಧ್ಯಕ್ಷರಾಗಿರುವಂತ ಮತ್ತೆ ರಾಜ್ಯಸಭಾ ಸದಸ್ಯರಾಗಿರುವಂತ ಎ ಎ ರಹೀಂ ಅವರು ಆ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದಾರೆ. ಹಾಗೇನೆ ಸಿ ಪಿ ಎಂ ಪಕ್ಷದ ರಾಷ್ಟ್ರ ಕಾರ್ಯದರ್ಶಿಗಳಾದಂಥ ಸೀತಾರಾಮ್ ಯೆಚೂರಿ ಅವರು ಕೂಡ ಈ ಈ ಸಮ್ಮೇಳನಕ್ಕೆ ಭಾಗವಹಿಸಿ ಆ ರ್ಯಾಲಿಗೆ ಭಾಗವಹಿಸಿ ಭಾಷಣವನ್ನ ಮಾಡಲಿಕ್ಕಿದ್ದಾರೆ. ಜೊತೆಯಲ್ಲಿ ಬಹು ಚ ಬಹು ಚಲನಚಿತ್ರ ನಟವಾಗಿರುವಂತಹ ಪ್ರಕಾಶ್ ರಾಜ್ ಅವರು, ವಿಚಾರವಾದಿಗಳು ಪ್ರಕಾಶ್ ರಾಜ್ ಅವರು ಕೂಡ ಈ ಸಮ್ಮೇಳನಕ್ಕೆ ಭಾಗವಹಿಸ್ತಾ ಇದ್ದಾರೆ. ನಾಡಿನಂತ ಯುವಜನ ಚಳವಳಿಯನ್ನ ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಒಂದು ಪರಿಣಾಮಕಾರಿಯಾದಂತಹ ಹೋರಾಟಗಳನ್ನ ರೂಪಿಸಲಿಕ್ಕೆ ಸಮ್ಮೇಳನವನ್ನ ನಿರ್ಣಯವನ್ನ ಕೈಗೊಳ್ಳಲಿಕ್ಕಿದೀವಿ. ಈಗಾಗಲೇ ಡಿವೈಎಫ್ಐ ತಮಗೆಲ್ಲ ಗೊತ್ತಿದ್ದಂಗೆನೆ ಸ್ಥಳೀಯ ಪ್ರಶ್ನೆಗಳಿಟ್ಕೊಂಡು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದೆ. ಅದು ಉದ್ಯೋಗದ ಪ್ರಶ್ನೆ ಇರ್ಬೋದು, ಭೂಮಿಯ ಪ್ರಶ್ನೆ ಇರ್ಬೋದು, ಜೊತೆಗೆ ಇನ್ನಿತರ ಹಲವಾರು ಪ್ರಶ್ನೆಗಳಿಟ್ಕೊಂಡು ಡಿವೈಎಫ್ಐ ಹೋರಾಟ ಮಾಡ್ತಾ ಇದೆ. ಆ ಡಿವೈಎಫ್ಐನ ಆಶೆ ಮತ್ತು ಪರಂಪರೆಯನ್ನ ಇದೇ ರೀತಿಯಲ್ಲಿ ಮುಂದೆ ಮುಂದೆ ಕೂಡ ಕೊಂಡೊಯ್ಯಬೇಕು. ಮತ್ತೆ ಡಿವೈಎಫ್ಐ ಕೇವಲ ಏನೋ ಆ ಗಲ್ಲಿಗೊಂದು ಯುವಜನ ಸಂಘಟನೆ ಅನ್ನುವಂಥ ರೀತಿಯಲ್ಲ, ಡಿವೈಎಫ್ಐ ಸಂಘಟನೆಗೆ ಒಂದು ಇತಿಹಾಸ ಇದೆ. ಭಗತ್ ಸಿಂಗ್, ಸುಖದೇವ್, ಚಂದ್ರಶೇಖರ್ ಆಜಾದ್ ಅಂತವರ ಆಶಯಗಳನ್ನು ಇಟ್ಕೊಂಡು ಡಿವೈಎಫ್ಐ ಹತ್ತೊಂಬತ್ತು ನೂರ ಎಂಬತ್ತಲ್ಲಿ ಲುಧಿಯಾನದಲ್ಲಿ ಹುಟ್ಟಂತಹ ಈ ಸಂಘಟನೆ, ಈ ಸಂಘಟನೆ ದೇಶದ ಬಲಿಷ್ಠ ಯುವಜನ ಸಂಘಟನೆ. ಆ ಸಂಘಟನೆಯನ್ನ ನಾವು ಬಲಿಷ್ಠಗೊಳಿಸುವಂತ ರೀತಿಯಲ್ಲಿ ಇವತ್ತು ನಿರುದ್ಯೋಗದ ಆ ತಾಂಡವಾಡುತ್ತಿರುವಂತ ನಮ್ಮ ದೇಶದಲ್ಲಿ ಅಂತ ಹೋರಾಟವನ್ನ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಇವತ್ತು ನಿಮ್ಗೆ ಈಗಾಗಲೇ ಗೊತ್ತಿದೆ, ಕೇಂದ್ರ ಸರ್ಕಾರ ಎರಡು ಕೋಟಿ ಉದ್ಯೋಗ ಪ್ರತಿ ರಾಜ್ಯ ಪ್ರತಿ ದ- ವರ್ಷಕ್ಕೆ ಕೊಡ್ತೇನೆ ಅಂತ ಹೇಳಿ ಇವತ್ತು ಒಂದೇ ಒಂದು ಉದ್ಯೋಗಗಳನ್ನ ಸೃಷ್ಟಿ ಆಗ್ತಾ ಇಲ್ಲ. ಇಂಥ ಒಂದು ದುರಂತ ಸ್ಥಿತಿಯಲ್ಲಿ ನಮ್ಮ ಹೋರಾಟಗಳು, ನಮ್ಮ ಕಾರ್ಯಕ್ರಮಗಳು ಇನ್ನಷ್ಟು ವ್ಯಾಪಕಗೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ, ಇವತ್ತು ಸಮ್ಮೇಳನ ನಡೀತಾ ಇದೆ. ಮತ್ತು ಅದ್ರ ಭಾಗವಾಗಿ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಹಿರಿಯರು ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಆ, ಸ್ವಾಗತವನ್ನ ಮತ್ತು ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ ಕಾರ್ಯಕ್ರಮ. ಫೆಬ್ರವರಿ ಮಾಸಾಂತ್ಯಕ್ಕೆ ನಡೆಯುವ ಎರಡನೆಯ ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ ಕಾರ್ಯಕ್ರಮವನ್ನು ಶುಕ್ರವಾರ ನಗರಸಭೆ ಸಭಾಭವನದಲ್ಲಿ ನಡೆಯಿತು. ಲಾಂಛನ ಬಿಡುಗಡೆಗೊಳಿಸಿ ಮಾತನಾಡಿದ ಪೌರಾಯುಕ್ತ ರಾಜಾರಾಮ್ ಪವಾರ್, ರವಿ ಕಾಣದ್ದು ಕವಿ ಕಂಡಂತೆ ಒಂದು ಲಾಂಛನದಲ್ಲಿ ಒಟ್ಟಾರೆ ಸಮ್ಮೇಳನ ಆಶಯವನ್ನು ಬಿಂಬಿತವಾಗಿದೆ. ತಾಲೂಕಿನ ಜೀವನಾಡಿಯ ಸಾಹಿತ್ಯ, ಕಲೆ, ಸಂಸ್ಕೃತಿ ಛಾಯೆಯನ್ನು ಹೊಂದಿರುವ ಅಂತಹ ಲಾಂಛನ ಬಿಡುಗಡೆಗೊಳಿಸಿದ್ದು ನನ್ನ ಪುಣ್ಯ. ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆಯಲಿ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷ ಬಿ ಎನ್ ವಾಸ್ರೆ ಮಾತನಾಡಿ, ಹಲವಾರು ಭಾಷಿಕರು ವಾಸವಾಗಿರುವ ಕಳೆದ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೆದು ಎರಡನೆಯ ಸಾಹಿತ್ಯ ಸಮ್ಮೇಳನದ ಹಂತಕ್ಕೆ ಬಂದಿದ್ದೇವೆ. ಈ ಗಡಿ ಭಾಗದಲ್ಲಿ ಕನ್ನಡ ಅಸ್ತಿತ್ವಕ್ಕೆ, ಅಸ್ಮಿತೆಗೆ ಇದು ಮಾದರಿ ಕೆಲಸ ಎನ್ನುವುದು ಸತ್ಯ. ಕಲಾವಿದ ಮಹೇಶ್ ಪತ್ತಾರ್ ರಚಿಸಿದ ಸಾಹಿತ್ಯ ಸಮ್ಮೇಳನ ಲಾಂಛನ ದಾಂಡೇಲಿ ಜೀವ ಪರಿಸರದ ಜೊತೆಗೆ ಸಾಹಿತ್ಯಿಕ ನೆಲೆಯನ್ನು ಬಿಂಬಿಸಿದೆ ಎಂದರು. ಸ್ವಾಗತ ಸಮಿತಿ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ, ಪತ್ರಕರ್ತ ಯು ಎಸ್ ಪಾಟೀಲ್ ಮಾತನಾಡಿ, ಸುಂದರ ಪರಿಸರ ಸಾಹಿತ್ಯದ ಹುಟ್ಟಿಗೆ ಕಾರಣ. ಇಂತಹ ಪರಿಸರದಲ್ಲಿ ಸಮ್ಮೇಳನ ನಡೆಯುತ್ತಿರುವುದು ಹೆಮ್ಮೆ ಪಡುವ ವಿಷಯ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂ ಎನ್ ಮಠದ್, ನಗರಸಭೆ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್, ನಗರಸಭೆ ಸದಸ್ಯರಾದ ಸರಸ್ವತಿ ರಜಪೂತ್, ರುಕ್ಮಿಣಿ ಬಾಗಡೆ, ಅನಿಲ್ ನಾಯ್ಕರ್, ಮೋಹನ್ ಹಲವಾಯಿ, ದಶರಥ್ ಬಂಡಿವಡ್ಡರ್, ಸಂಜಯ್ ನಂದ್ಯಾಳ್ಕರ್, ಮಹಾದೇವ್ ಜಮಾದಾರ್, ದುಂಡಪ್ಪ ಗುಳೂರ್, ಹನುಮಂತ್ ಕಾರ್ಗಿ, ಎಸ್ ಎಸ್ ಕುರ್ಡೇಕರ್, ಜಿಲ್ಲಾ ಘಟಕದ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಆನೆಹೊಸೂರ್ ಕಸಾಪ ತಾಲೂಕಾ ಘಟಕದ ಅಧ್ಯಕ್ಷ ನಾರಾಯಣ್ ನಾಯಕ್, ಗೌರವ ಕಾರ್ಯದರ್ಶಿಗಳಾದ ಪ್ರವೀಣ್ ನಾಯಕ್, ಗುರುಶಾಂತ್ ಜಡೆ ಹಿರೇಮಠ, ಗೌರವ ಕೋಶಾಧ್ಯಕ್ಷ ಶ್ರೀಮಂತ್ ಮಾದರ್, ಕೋಶಾಧ್ಯಕ್ಷ ಶ್ರೀಮಂತ್ ಮದರಿ ಹಾಗೂ ಸಾಹಿತಿಗಳು, ಸಾಹಿತ್ಯಾಸಕ್ತರು, ಕಸಾಪ ಆಜೀವ ಸದಸ್ಯರು, ಸಂಘಟನೆಗಳ ಮುಖಂಡರು, ಶಿಕ್ಷಕರು ಇದ್ದರು.
ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಉದ್ಘಾಟಿಸುವಂಥ ನಮ್ಮ ನಗರಸಭೆಯ ಪೌರಾಯುಕ್ತರಾದಂಥ ರಾಜಾರಾಮ್ ಪವಾರ್ ಸರ್ ಅವರೇ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಶಾಹಿದಾ ಪಠಾಣ್ ಅವರೇ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಮತ್ತು ಈ ಸಮ್ಮೇಳನದ ಉಸ್ತುವಾರಿಯ ಮುಖ್ಯ ಜವಾಬ್ದಾರಿ ಹೊತ್ತಂಥ ಪ್ರಕಾಶ್ ಶೆಟ್ಟರೆ, ನೆರೆದಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, ಮಿತ್ರರೇ, ಲಾಂಛನ ಸುಂದರವಾಗಿ ಬಂದಿದೆ ಅನ್ನೋದು ಸ್ಪಷ್ಟವಾದ ಮಾತು. ಕಲಾವಿದರಾದಂಥ.
ಈಗಾಗಲೇ ಮಾನ್ಯ ಪೌರಾಯುಕ್ತರು ದಾಂಡೇಲಿ ಎರಡನೇ ತಾಲೂಕು ಸಾಹಿತ್ಯ ಸಮ್ಮೇಳನವನ್ನ ಲಾಂಛನವನ್ನ ಬಿಡುಗಡೆ ಮಾಡಿದ್ದಾರೆ. ನಾನು ಮೊತ್ತ ಮೊದಲಿಗೆ ಎಲ್ಲ ಸಾಹಿತ್ಯಾಸಕ್ತರ ಹಾಗೂ ದಾಂಡೇಲಿಯ ನಾಗರಿಕರ ಪರವಾಗಿ ಸರ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಹಾಗೂ ದಾಂಡೇಲಿಯ ಸಮಸ್ತ ಸಾಹಿತ್ಯ ಅಭಿಮಾನಿಗಳು, ಈಗಾಗಲೇ ಜಿಲ್ಲಾಧ್ಯಕ್ಷರು ಪ್ರಾಸ್ತಾವಿಕವಾಗಿ ತುಂಬಾ ವಿವರವಾಗಿ ಮಾತಾಡಿದ್ದಾರೆ. ನಾನು ಹೆಚ್ಚಿನ ಹೇಳಲಿಕ್ಕೆ ಬಯಸುವುದಿಲ್ಲ. ಬಹಳಷ್ಟು ಅದ್ಭುತವಾಗಿ ದಾಂಡೇಲಿಯ ಸೊಬಗನ್ನ ಈ ವರ್ಷದ ಒಂದು ಲಾಂಛನದಲ್ಲಿ ಕಂಡು ಬಂದಿದೆ. ಅತ್ಯಂತ ಸುಂದರವಾಗಿದೆ. ನೀವು ಹೇಳ್ಬೇಕಂದ್ರೆ ಯಾರು ನೋಡಿದ್ರು ಕೂಡ ಅದನ್ನು ನೋಡಿ ಹೇಳ್ತಾರೆ. ಯಾಕಂದ್ರೆ ಪರಿಸರವನ್ನ ಹೊಂದ್ಕೊಳ್ಳಿ, ಯಾವತ್ತೂ ಕೂಡ ಸಾಹಿತ್ಯಕ್ಕೂ ಪರಿಸರಕ್ಕೂ ನೇರವಾದ ಸಂಬಂಧ ಇರ್ತದೆ. ಸಾಹಿತ್ಯ ಹುಟ್ಟುವುದೇ ಒಳ್ಳೆಯ ಪರಿಸರದಲ್ಲಿ, ಒಳ್ಳೆಯ ಸ್ಥಳದಲ್ಲಿ. ಯಾಕಂತ ಹೇಳಿದ್ರೆ ಆ ನದಿಯ ದಡ ಇರ್ಬೋದು, ಅರಣ್ಯದ ಮಧ್ಯದಲ್ಲಿ ಪಕ್ಷಿಗಳ ಒಂದು ಪ್ರಾಣಿಗಳ ಓಡಾಟದಿರ್ಬೋದು, ಒಂದು ಒಳ್ಳೆಯ ಹಳೆಯ ಮನೆ ಇರ್ಬೋದು. ಅಲ್ಲಿ ಏಕಾಂಗಿಯಾಗಿ ಕೂತಾಗ ಒಳ್ಳೊಳ್ಳೆಯ ಸಾಹಿತಿಗಳು, ಒಳ್ಳೆ ಒಳ್ಳೆಯ ಸಾಹಿತ್ಯ ಆಸಕ್ತಿಗಳು ಹುಟ್ಟುತ್ತದೆ. ಹಾಗಾಗಿ ಒಂದು ಒಳ್ಳೆಯ ಲಾಂಛನವನ್ನ ಮಾಡಿಕೊಟ್ಟಿದ್ದಾರೆ. ಮಾಡಿದಂತ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ.
ಓಂ ಶಾಂತಿ. ಮಹಾಶಿವರಾತ್ರಿಯ ಪ್ರಯುಕ್ತ ಅನಂತ ಕೋಟಿ ಶಿವಲಿಂಗಗಳ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳ ದಿವ್ಯ ದರ್ಶನದ ಕಾರ್ಯಕ್ರಮ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಸ್ಥಳ ಹಳೆ ನಗರಸಭೆ ಮೈದಾನ, ಟೌನ್ಶಿಪ್. ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಹಳೆ ನಗರಸಭೆ ಮೈದಾನ, ಟೌನ್ಶಿಪ್. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಶಿವಜ್ಯೋತಿ ಭವನ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಏಳು ಮೂರು ಮೂರು ಎಂಟು ಎರಡು ಏಳು ಒಂಬತ್ತು ಐದು ಎರಡು ಏಳು. ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ.
ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.